microfinance ಹಾವಳಿ ಇಡೀ ರಾಜ್ಯಾದ್ಯಂತ ದೊಡ್ಡ ಪ್ರಮಾಣದಾಗ ನಮ್ಮ ರೈತರನ್ನ, ಕೂಲಿ ಕಾರ್ಮಿಕರನ್ನ, ಅದು ಮಹಿಳೆಯರಿಗೆ ತೊಂದರೆ ಕೊಡಕತ್ತೈತಿ. ಅದಕ್ಕೆ ಸರ್ಕಾರ ಒಂದು ಕಾನೂನು ಮಾಡಕ್ಕೆ ಕೊಟ್ಟಿತ್ತು, ತಡೆ ಒಡ್ಡಿದ್ರು. ನಿನ್ನೆ ತಾನೇ ಅಂಕಿತ ಹಾಕ್ಯಾರ. ಅವೆಲ್ಲ ರೂಲು ಅಲ್ಲೇ ಇರೋ ಹಳ್ಯಾಗ. ನಿಜವಾಗ್ಲೂ ಇಲ್ಲಿ ರೈತರಿಗೆ, ಕೂಲಿ ಕಾರ್ಮಿಕರಿಗೆ ಮತ್ತು ಮಹಿಳೆಯರಿಗೆ ದೊಡ್ಡ ಪ್ರಮಾಣದಾಗ ಅನ್ಯಾಯ ಆಗ್ತೈತಿ. ಏನು ಇವರು RBI ಪ್ರಕಾರ ಬಡ್ಡಿ ವಸೂಲಿ ಮಾಡಬೇಕಾಗಿತ್ತು, ಅದು ಯಾವುದು ವಸೂಲಾತಿ ಇಲ್ಲ. ಅಲ್ಲಿ 18% ಮ್ಯಾಕ್ಸಿಮಮ್ ಅಂತಾರ, 21% ಮಟ್ಟ ತಗೋಬೋದು ಅಂತಾರ, 40% ಮಟ್ಟ ವಸೂಲಿ ಮಾಡ್ತಾ ಇದಾವು. ಮೊದಲ ಯಾವ್ಯಾವ ಎಷ್ಟೆಷ್ಟು ಬಡ್ಡಿ ವಸೂಲಿ ಮಾಡ್ತಾವು ಅನ್ನೋದಕ್ಕೆ ಕಡಿವಾಣ ಹಾಕ್ಬೋದು. ಒಂದು ರೀತಿ ಹಂಗೆ ತಗೊಂತಾರ. ಒಮ್ಮೆ ಪ್ರೊಸೆಸಿಂಗ್ ಫೀ ಅಂದ್ರೆ ಅಪ್ಲಿಕೇಶನ್ನ ಪ್ರೊಸೆಸಿಂಗ್ ಫೀನ 5ರಿಂದ 10,000 ತಗೊಂತಾರ. ಸೊ ಒಟ್ಟಾರೆ ಹ್ಯಾಂಗೆ ಲೆಕ್ಕ ಮಾಡಿದ್ರು ಅದು ಹೊರಗಡೆ ಏನು ನಮ್ಮ ಮೀಟ್ರ್ ಬಡ್ಡಿಯವ್ರು ಸಿಗ್ತಾರಲ್ಲ, ಅಷ್ಟು ರೊಕ್ಕ ತಗೊಳಕತ್ತಾರ. ಬರೇ ಕಾನೂನು ಮಾಡಿ ಹಂಗೆ ಕುಂತ್ರ ಸಾಲದು. ಫೈನಾನ್ಸ್ಗಳ ಬಡ್ಡಿ ವಸೂಲಾತಿ ಮೇಲೆ ನಜರ್ ಇರಬೇಕು, ಸರ್ಕಾರ ಅದನ್ನು ನೋಡ್ತಿರ್ಬೇಕು. ನಾವು ರೈತ ಸಂಘಟನೆಯಿಂದ ಒಂದು ಕಾವಲು ಸಮಿತಿ ಅಂತ ಮಾಡೇವಿ. ನಾವು ಅವಾಗವಾಗ ವಿಸಿಟ್ ಕೊಡ್ತೀವಿ. ಇಂಥ ಅನ್ಯಾಯ ಆಯ್ತು ಅಂದ್ರೆ ಸಂಬಂಧಪಟ್ಟಂಥವ್ರಿಗೆ ನಾವು ತಿಳಿಸ್ತೀವಿ. ಕೂಡಲೇ RBI ಆಗಲಿ, ಸರ್ಕಾರ ಆಗಲಿ ಅಂತಹ ಫೈನಾನ್ಸ್ಗಳನ್ನು ಬ್ಲ್ಯಾಕ್ ಲಿಸ್ಟ್ಗೆ ಹೋಗೋದು ಬಂದ್ ಮಾಡಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೀವಿ.